ನಮಸ್ತೆ ಫ್ರೆಂಡ್ಸ್, ಸ್ವಲ್ಪ ಮಾವಿನ ಹಣ್ಣು ಸಿಕ್ಕಿದೆ. ಮಾವಿನ ಹಣ್ಣು ಅಂದರೆ ನಾರ್ಮಲ್ ಮಾವಿನ ಹಣ್ಣಲ್ಲ, ಒಳ್ಳೆ ಫ್ರೆಶ್ ಮಾವಿನ ಹಣ್ಣು ಸಿಕ್ಕಿರೋದು. ಇದರಿಂದ ಏನಾದರೂ ಒಂದು ರೆಸಿಪಿ ಮಾಡೋಣ ಅಂತ ಹೊರಟಿದ್ದೀನಿ. ಚೆನ್ನಾಗಿ ಹಣ್ಣಾಗಿರುವಂತಹ ಮಾವಿನ ಹಣ್ಣು ನೋಡಿ ತಗೋಬೇಕು, ಯಾಕಂದರೆ ಈ ರೆಸಿಪಿಗೆ ಒಳ್ಳೆ ಹಣ್ಣಾಗಿರುವಂಥ ಒಳ್ಳೆ ಸ್ವೀಟ್ ಆಗಿರುವಂಥ ಮಾವಿನ ಹಣ್ಣೇ ಬೇಕು ಇದಕ್ಕೆ. ಆಮೇಲೆ ಸ್ವಲ್ಪ ರವೆನೂ ಬೇಕು. ಇಲ್ಲಿ ನಿಮಗೆ ಚಿರೋಟಿ ರವೆನೂ ತಗೋಬೋದು, ನಾರ್ಮಲ್ ಉಪ್ಪಿಟ್ಟು ಮಾಡೋ ರವೆನೂ ತಗೋಬೋದು. ಚಿರೋಟಿ ರವೆ ಇದ್ದರೆ ಅದು ಬೆಸ್ಟ್. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ರೆಸಿಪಿ ಅಂತ ಎಲ್ಲ. ಮಾವಿನ ಹಣ್ಣು ಸಿಕ್ಕಿದರೆ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ, ಒಳ್ಳೆ ರುಚಿಯಾಗಿ ಬರುವಂಥ ಒಂದು ರೆಸಿಪಿ ಇದು. ನೋಡಿ, ನಾನಿಲ್ಲಿ ಮೊದಲು ರವೆ ತಗೋತಾ ಇರೋದು. 1 ಕಪ್ಪು ತಗೊಂಡಿದ್ದೀನಿ. 1 ಕಪ್ಪು ನಾನಿಲ್ಲಿ ಉಪ್ಪಿಟ್ಟು ರವೆ ಅಂದರೆ ಬಾಂಬೆ ರವೆ ತಗೊಂಡಿರೋದು. ಚಿರೋಟಿ ರವೆ ಇದ್ದರೆ ಅದು ಕೂಡ ತಗೋಬೋದು ನಿಮಗೆ. 1 ಕಪ್ಪು ರವೆ, ಇದನ್ನು ಸ್ವಲ್ಪ ಹುಡಿ ಮಾಡಬೇಕು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು. ಚಿರೋಟಿ ರವೆ ಆದರೂ ಉಪ್ಪಿಟ್ಟು ರವೆ ಆದರೂ ಯಾವುದಾದ್ರೂ ಪರವಾಗಿಲ್ಲ, ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನುಣ್ಣಗೆ ಹುಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅದು. ನೋಡಿ, ಈ ರೀತಿ ಎಲ್ಲ ಕೂಡ ಹಾಕ್ಬಿಟ್ಟು ಇದನ್ನು ನುಣ್ಣಗೆ ಹುಡಿ ಮಾಡಿ ತರ್ತೀನಿ ನಾನು. ಹುಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನೀರು ಎಷ್ಟು ಬೇಕೋ ನೋಡಿಕೊಂಡು ಸೇರಿಸಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡಬೇಕು. ಮೊದಲು ಇದೇ ರೀತಿ ಸ್ಪೂನ್ ಉಪಯೋಗಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಕೈ ಉಪಯೋಗಿಸ್ಕೊಂಡು ನಾದ್ಕೋಬೇಕು. ಮೊದಲು ನೋಡಿ, ಅಂದರೆ ನೀರೆಷ್ಟು ಬೇಕು ಅಂತ ನೋಡೋದಕ್ಕೋಸ್ಕರ ಈ ರೀತಿ ಮೊದಲು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಬೇಕೋ ನೀರು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಆದಮೇಲೆ ಕೈ ಉಪಯೋಗಿಸ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾನಿಲ್ಲಿ ರವೆ ಉಪಯೋಗಿಸ್ತಿರೋದು, ಮೈದಾ ಆ ರೀತಿ ಏನೂ ಉಪಯೋಗಿಸ್ತಾ ಇಲ್ಲ, ಕೇವಲ ರವೆ ಉಪಯೋಗಿಸ್ಕೊಂಡು. ಆಮೇಲೆ ನೋಡಿ, ಕೈಯಲ್ಲೇ ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ಒಳ್ಳೆ ಸಾಫ್ಟಾಗಿ ಬರಬೇಕು ಹಿಟ್ಟು, ಆ ರೀತಿ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಲೂಸ್ ಆಗಿದ್ರೂ ಪರವಾಗಿಲ್ಲ, ರವೆ ಅಲ್ವಾ. ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಅಂದರೆ ಇದನ್ನು ಸ್ವಲ್ಪ ಹೊತ್ತು ನೆನೆಸಿಡಬೇಕು, ಆವಾಗ ಸೆಟ್ಟಾಗಿ ಬರುತ್ತೆ. ಯಾಕೆಂದರೆ ರವೆ ಆ ನೀರನ್ನೆಲ್ಲ ಎಳ್ಕೊಂಡು ಸಾಫ್ಟಾಗಿ ಬರಬೇಕು, ಅದಕ್ಕೋಸ್ಕರ ನೋಡಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಇದು ಮಿನಿಮಮ್ ಒಂದು 2 ಗಂಟೆ ಹೊತ್ತಾದರೂ ಇದನ್ನು ರೆಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಒಳ್ಳೆ ಸಾಫ್ಟಾಗಿ ಬರುತ್ತೆ ಇದು. ಅಷ್ಟೊತ್ತಿಗೆ ನೋಡಿ, ನಾನೊಂದು ಮಿಕ್ಸಿಂಗ್ ಜಾರಿಗೆ 1 ಕಪ್ ಫುಲ್ಲಾಗಿ ತೆಂಗಿನ ತುರಿ ತಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಹುಡಿ ಮಾಡಿ ತರ್ತೀನಿ ನಾನು. ನೋಡಿ, ತೆಂಗಿನ ತುರಿ ಹುಡಿ ಕೂಡ ರೆಡಿಯಾಗಿದೆ. ಒಣ ಕೊಬ್ಬರಿ ಆದರೂ ಚೆನ್ನಾಗಿರುತ್ತೆ, ಹಸಿ ಆದರೂ ಪರವಾಗಿಲ್ಲ, ಸಿಕ್ಕಿದ್ರೆ ಒಣ ಕೊಬ್ಬರಿ ತಗೊಳ್ಳಿ. ಆಮೇಲೆ ನೋಡಿ, ನಾವು ಸೆಲೆಕ್ಟ್ ಮಾಡಿಟ್ಟಿರುವಂಥ ಮಾವಿನ ಹಣ್ಣು ನೋಡಿ ಈ ರೀತಿ ಇದೆ. ಇದರ ಸಿಪ್ಪೆ ಎಲ್ಲ ತೆಗೆದು ಸಣ್ಣಕ್ಕೆ ಪೀಸ್ ಮಾಡಿ ಎಲ್ಲ ರೆಡಿ ಮಾಡಬೇಕು. ಇದು ತುಂಬ ಸ್ವೀಟ್ ಆಗಿದೆ ಈ ಮಾವಿನ ಹಣ್ಣು, ಅದಕ್ಕೋಸ್ಕರ ನಾನು ಈ ರೆಸಿಪಿ ಮಾಡ್ತಾ ಇರೋದು. ಒಳ್ಳೆ ಫ್ರೆಶ್ ಮಾವಿನ ಹಣ್ಣು ನೋಡಿ, ಯಾವುದೇ ಕೀಟನಾಶಕ ಬಳಸದೆ ಹಣ್ಣು ಮಾಡಿರುವಂಥದ್ದು, ಮರದಲ್ಲೇ ಹಣ್ಣಾಗಿರುವಂತಹ ಮಾವಿನ ಹಣ್ಣಿದು. ಆದ ಕಾರಣ ಸ್ವೀಟ್ ಸೂಪರ್ ಆಗಿದೆ. ಇನ್ನು ಇದನ್ನು ನೋಡಿ ಈ ರೀತಿ ಕಟ್ ಮಾಡಿಕೊಂಡು ನಿಮಗೆ ಯಾವ ರೀತಿ ಬೇಕಿದ್ರೂ ಕಟ್ ಮಾಡ್ಬೋದು. ಯಾಕಂದರೆ ಇದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ರುಬ್ಬಿ ಪೇಸ್ಟ್ ಮಾಡೋದಕ್ಕಿರುವಂಥದ್ದು. ಆದ ಕಾರಣ ದೊಡ್ಡ ಸಣ್ಣದ ಹೇಗೆ ಬೇಕಿರೋ ನಿಮಗೆ ಕಟ್ ಮಾಡ್ಕೊಳ್ಳಿ. ಅದರಲ್ಲಿರುವ ಮಾವಿನ ಹಣ್ಣನ್ನೆಲ್ಲ ತೆಗಿಬೇಕಾದ್ರೆ ಪಲ್ಪನ್ನೆಲ್ಲ ಈ ರೀತಿ ಕಲೆಕ್ಟ್ ಮಾಡ್ಕೊಳ್ಳಿ.
ನೋಡಿ, ತುಂಬಾ ಪಲ್ಪ್ ಇದೆ ಇದರಲ್ಲಿ, ಮಾವಿನ ಹಣ್ಣಲ್ಲಿ. ಎಲ್ಲ ಕೂಡ ಈ ರೀತಿ ತೆಗೆದ್ಬಿಟ್ಟು ಕಟ್ ಮಾಡಿಕೊಂಡ್ರೆ ಆಯಿತು. ಅಷ್ಟು ಸೂಪರ್ ಆಗಿರುವಂತಹ ಮಾವಿನ ಹಣ್ಣು ಇದು. ಎಲ್ಲ ಕೂಡ ಈ ರೀತಿ ಕಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ರುಬ್ಬಿ ತರ್ತೀನಿ. ನೋಡಿ, ಮಾವಿನ ಹಣ್ಣಿನ ಪ್ಯೂರಿ ಕೂಡ ರೆಡಿಯಾಗಿದೆ. ಇದನ್ನೆಲ್ಲ ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಯಾನಿಗೆ ನಾನಿಲ್ಲಿ ಅರ್ಧ ಕಪ್ಪು ಬೆಲ್ಲ ಹಾಕಿರೋದು. ಅರ್ಧ ಕಪ್ಪು ಸಾಕು. ಅದು ನೀವು ಮಾವಿನ ಹಣ್ಣಿನ ಸ್ವೀಟ್ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಅರ್ಧ ಕಪ್ಪು ಬೆಲ್ಲ, ಅದನ್ನು ನೀರೇನು ಹಾಕೋದು ಬೇಡ, ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಅದು ಮೆಲ್ಟ್ ಆಗಿ ಬರಬೇಕು, ಸ್ವಲ್ಪ ಮೆಲ್ಟ್ ಆಗಲಿ ಈ ರೀತಿ. ನೋಡಿ, ಈ ಫುಲ್ಲಾಗಿ ಕರಗಿ ಸಿಕ್ಕಿದೆ ನಮಗೆ ಇವಾಗ. ಇನ್ನು ಇದಕ್ಕೆ ಫುಲ್ಲಾಗಿ ಕರಗಿದ ಮೇಲೆ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂತಹ ತೆಂಗಿನ ತುರಿ ಇದೆಯಲ್ವಾ, ಅದನ್ನು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದ್ಸಲ ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸೆಟ್ಟಾಗಿ ಬರಬೇಕು. ಅಷ್ಟೊತ್ತು ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ತಾ ಇರಿ. ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಬಂದಿದೆ, ಸಾಕು, ಸೆಟ್ಟಾಗಿ ಸಿಕ್ಕಿದೆ. ನೆಕ್ಸ್ಟ್ ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವ ಮಾವಿನ ಹಣ್ಣಿನ ಪ್ಯೂರಿ ಇದೆಯಲ್ವ, ಅದನ್ನು ಕೂಡ ಹಾಕ್ಕೊಳ್ಳಿ. ಇದಕ್ಕೆ ಎಲ್ಲ ಹಾಕ್ಬಿಟ್ಟು ಒಂದ್ಸಲ ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಆ ಬೆಲ್ಲದ ಪಾಕ ಇದೆಯಲ್ವ, ಅದರ ಜೊತೆ ಈ ಮಾವಿನ ಹಣ್ಣಿನ ಮಿಕ್ಸು ಕೂಡ ಕರೆಕ್ಟಾಗಿ ಸೆಟ್ಟಾಗಿ ಸಿಗಬೇಕು. ಅಷ್ಟೊತ್ತು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಒಂದು 1/4 ಕಪ್ಪಿನಷ್ಟು ರೋಸ್ಟ್ ಮಾಡಿಟ್ಟಿರುವಂತಹ ರವೆ ಕೂಡ ಹಾಕ್ತಾ ಇದ್ದೀನಿ. ಇದಕ್ಕೆ ಕರೆಕ್ಟ್ ಉಂಡೆ ಮಾಡಿ ಬರೋದಕ್ಕೋಸ್ಕರ ಈ ರೀತಿ ಹಾಕ್ತಾ ಇರೋದು. ಇಲ್ಲಾಂದರೆ ನಿಮಗೆ ತೆಂಗಿನ ತುರಿಯೇ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಿದ್ರು ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡಿಬಿಟ್ಟು ಇನ್ನು ಇದು ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ನೋಡಿ, ಸಾಕು. ಇನ್ನು ಆರಿದ ಮೇಲೆ ಇದು ಕರೆಕ್ಟ್ ಉಂಡೆ ಮಾಡೋದಕ್ಕೆ ಸಿಗುತ್ತೆ ನಮಗೆ. ನೋಡಿ, ಇನ್ನು ಫುಲ್ಲಾಗಿ ಆರಲಿ, ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ನೋಡಿ, ಇಲ್ಲಿ 2 ಗಂಟೆ ಆಗಿದೆ. ನಮ್ಮ ಹಿಟ್ಟು ನೋಡಿ ಸಾಫ್ಟಾಗಿ ಬಂದಿದೆ ರವೆ. ಇನ್ನು ಪುನಃ ಇದನ್ನು ಕೈಯಲ್ಲೇ ನಾದ್ಕೋಬೇಕು. ನಾವು ಮೈದಾ ಎಲ್ಲ ಉಪಯೋಗಿಸ್ಕೊಂಡು ಯಾವ ರೀತಿ ಅಂದರೆ, ಇಲ್ಲಿ ನಾನೊಂದು ನೋಡಿ ಕಣಕ ಮಾಡ್ತಾ ಇರೋದು, ರವೆ ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು. ಮೈದಾ ಎಲ್ಲ ಯಾವ ರೀತಿ ಸಾಫ್ಟಾಗಿ ಬರುತ್ತೆ ಅದೇ ರೀತಿ ಬರುತ್ತೆ. ಅದಕ್ಕೆ ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಇನ್ನು ನೋಡಿ, ಈ ಸೈಜಲ್ಲಿ ನಾನಿಲ್ಲಿ ಮಾಡ್ತಾ ಇರೋದು, ಅಂದರೆ ನಾನಿಲ್ಲೊಂದು obbattu ಮಾಡ್ತಾ ಇರೋದು. ಇಲ್ಲಿ ನೋಡಿ, ಇದು ಕೂಡ ಸೆಟ್ಟಾಗಿ ಸಿಕ್ಕಿದೆ. ಇದನ್ನು ಕೂಡ ಉಂಡೆ ಮಾಡ್ಕೊಳ್ಳಿ. 6 ಉಂಡೆ ಮಾಡ್ಕೊಂಡಿದ್ದೀನಿ ನಾನು. ಇದು ಹೂರಣ ಸ್ವಲ್ಪ ದೊಡ್ಡಕ್ಕಿರಬೇಕು, ಕಣಕ ಸ್ವಲ್ಪ ಸಣ್ಣಕ್ಕೆ ಬಂದರೆ ಸಾಕು. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಎಲ್ಲ ಕೂಡ ಉಂಡೆ ಮಾಡಿ ರೆಡಿ ಮಾಡ್ತೀನಿ. ನೆಕ್ಸ್ಟ್ ಒಂದು ಬಾಳೆ ಎಲೆಯಲ್ಲಿ ಹಾಕ್ಬಿಟ್ಟು ಇದನ್ನು ತಟ್ತಾ ಇರೋದು ನಾನು.
ನೋಡಿ, ಈ ರೀತಿ ತೆಳುವಾಗಿ ತಟ್ಕೊಂಡ್ಬಿಟ್ಟು ಆಮೇಲೆ ಇದರ ಒಳಗಡೆ ಹೂರಣನ ಸೆಟ್ ಮಾಡಿಕೊಂಡ್ರೆ ಆಯಿತು. ಕೈಗೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈಗೆ ಅದು ಅಂಟಬಹುದು, ಇಲ್ಲ ನಮಗೆ ತಟ್ಟೋದಿಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಲಟ್ಟಣಿಗೆಯಲ್ಲಿ ಬೇಕಿದ್ರೆ ಆ ರೀತಿನೂ ಮಾಡ್ಬೋದು, ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಸೆಟ್ಟಾಗಿ ನಿಮ್ಗೆ ಎಷ್ಟು ತೆಳುವಾಗಿ ಬೇಕು ಅಷ್ಟು ತೆಳುವಾಗಿ ಮಾಡ್ಕೊಳ್ಳಿ. ಮೊದಲು ಮಧ್ಯದಿಂದ ಫುಲ್ಲಾಗಿ ಸ್ಪ್ರೆಡ್ ಮಾಡಬೇಕು, ಆ ಹೂರಣ ಎಲ್ಲ ಕೂಡ ಕಡೆ ಸ್ಪ್ರೆಡ್ ಆಗಿ ಬರಬೇಕು. ಆಮೇಲೆ ನಿಮ್ಗೆ ಎಷ್ಟು ತೆಳು ಬೇಕು ಆ ರೀತಿ ತಟ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ರೆಡಿಯಾಗಿದೆ. ಇನ್ನು ಇದನ್ನು ಬಿಸಿ ಬಿಸಿ ಕಾವಲಿಯಲ್ಲಿ ಹಾಕಿಬಿಟ್ಟು ಎರಡು ಬದಿ ಬೇಯಿಸ್ಕೊಳ್ಳಿ. ಸ್ವಲ್ಪ ತುಪ್ಪನೂ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಫುಲ್ಲಾಗಿ ಹಾಕ್ಬಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎರಡು ಬದಿ ಕೂಡ ಸ್ವಲ್ಪ ತುಪ್ಪ ಬೇಕಿದ್ರೆ ಮೇಲ್ಗಡೆನೂ ಸ್ಪ್ರೆಡ್ ಮಾಡ್ಬೋದು. ಇನ್ನು ಎರಡು ಬದಿ ಕೂಡ ಮೀಡಿಯಂ ಫ್ಲೇಮಲ್ಲಿಟ್ಟೆ ಇದನ್ನು ಬೇಯಿಸ್ಕೊಳ್ಳಿ. ಇನ್ನು ನೆಕ್ಸ್ಟ್ ಇದನ್ನು ಸರ್ವ್ ಮಾಡುವಾಗ ಬಿಸಿ ಬಿಸಿಯೇ ಸರ್ವ್ ಮಾಡಬೇಕು. ಆವಾಗ ನಮಗೆ ಒಳ್ಳೆ ಸಾಫ್ಟ್ ಆಗಿರುವಂತಹ obbattu ಸಿಗುತ್ತೆ. ನೋಡಿ, ರುಚಿಯಾಗಿರುವಂತಹ ಒಂದು ಮಾವಿನ ಹಣ್ಣಿನ obbattu ಇಲ್ಲಿ ರೆಡಿ ಆಗ್ತಾ ಇರೋದು. ಚೆನ್ನಾಗಿ ಉಬ್ಬಿ ಕೂಡ ಬರುತ್ತೆ ಅದು. ಮೀಡಿಯಂ ಫ್ಲೇಮಲ್ಲಿಟ್ಟು ಮಾಡಿಕೊಂಡು ಹೋದರೆ ಉಬ್ಬಿ ಕೂಡ ಬರುತ್ತೆ ಅದು. ನೋಡಿ, ಈ ರೀತಿ ಇದೆ ಸೂಪರ್ ಆಗಿರುವಂಥ obbattu. ನೀವು ಕೂಡ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಕೂಡ ಮರಿಬೇಡಿ. ನೋಡಿ, obbattu ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಒಂದು ವೇಳೆ ಈ ವಿಡಿಯೋ ನೀವು ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಕೂಡ ಮರಿಬೇಡಿ. ನೋಡಿ, ಕರೆಕ್ಟಾಗಿ ಸ್ಪ್ರೆಡ್ ಎಲ್ಲ ನೋಡಿ ಒಳಗಡೆ ಎಷ್ಟು ಕರೆಕ್ಟಾಗಿ ಸಿಕ್ಕಿದೆ ಅಂತ. ಸೂಪರ್ ಆಗಿರುವಂಥ obbattu ರೆಸಿಪಿ ಇಲ್ಲಿ ರೆಡಿ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಸೂಪರ್ ರೆಸಿಪಿ ಜೊತೆ ಬರ್ತೀನಿ. Okay, thank you.